ಎಲ್ಲರಿಗೂ ನಮಸ್ಕಾರ, shubhamasthu ಲೋಕಕ್ಕೆ ಸ್ವಾಗತ. ವೀಳ್ಯದೆಲೆಯನ್ನು ನಾವು ಅನೇಕ ಪೂಜೆಗಳಲ್ಲಿ ಬಳಸ್ತೀವಿ, ತಿನ್ನೋದಕ್ಕೆ ಬಳಸ್ತೀವಿ. ವೀಳ್ಯದೆಲೆಯಿಂದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ವೀಳ್ಯದೆಲೆಯಲ್ಲಿ ಅಷ್ಟು ಮಹತ್ವವಿದೆ. ಇದು ನಿಸರ್ಗದಲ್ಲಿ ಸಿಗುವ ಸ್ವಾಭಾವಿಕ ಒಂದು ವಸ್ತು ಆದರೂ ಇದರಿಂದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಕುಟುಂಬದಲ್ಲಿ ಸಮಸ್ಯೆ ಇರಲಿ, ಉದ್ಯೋಗದ ಸಮಸ್ಯೆ ಇರಲಿ, ಅಥವಾ ಹಣಕಾಸಿನ ಸಮಸ್ಯೆ ಇರಲಿ, ಇಂಥದೇ ಸಮಸ್ಯೆ ಅಂತೆಲ್ಲ ಇವೆಲ್ಲ ಸಮಸ್ಯೆಗಳಿಗೆ ವೀಳ್ಯದೆಲೆಯಲ್ಲಿ ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದು. ಯಾವೆಲ್ಲ ಪರಿಹಾರಗಳನ್ನು ಕಂಡುಕೊಳ್ಳಬಹುದು ಅನ್ನು ಮುಂದೆ ನೋಡೋಣ ಬನ್ನಿ ವೀಕ್ಷಕರೇ. ವೀಳ್ಯದೆಲೆಯು ಒಂದು ಪ್ರಾಮುಖ್ಯ ನೈಸರ್ಗಿಕ ವಸ್ತುವಾಗಿದೆ. ಇದನ್ನು ಎಲ್ಲ ಪೂಜೆಯಲ್ಲಿ ಬಳಸ್ತೇವೆ. ಈ ವೀಳ್ಯದೆಲೆಯಿಂದ ಹಿಂದೂ ಧರ್ಮದಲ್ಲಿ ಅತ್ಯಂತ ಮಂಗಳಕರವೆಂದು ತಿಳಿದುಕೊಂಡಿದ್ದೇವೆ. ವೀಳ್ಯದೆಲೆಯ ಬಳಕೆಯನ್ನು ವಿಶೇಷವಾಗಿ ಲಕ್ಷ್ಮೀ ಪೂಜೆ ಸಮಯದಲ್ಲಿಯೂ ಬಳಸಿಕೊಳ್ಳಲಾಗ್ತದೆ. ಇದಿಲ್ಲದೆ ಲಕ್ಷ್ಮೀ ಪೂಜೆ ಆಗುವುದೇ ಇಲ್ಲ. ಆ ರೀತಿ ಮಹತ್ವವನ್ನು ಹೊಂದಿದೆ ಈ ವೀಳ್ಯದೆಲೆ. ಬರೀ ಪೂಜೆಗೆ ಬಳಸಿಕೊಳ್ಳಲಾಗುವ ಈ ವೀಳ್ಯದೆಲೆಯನ್ನು ನಮ್ಮ ಕಷ್ಟಗಳಿಗೂ ಸಹಾಯ ಮಾಡುತ್ತದೆ ಅಂತ ಹೇಳ್ಬೋದು. ಈ ಎಲೆಗಳು ಸ್ವಾಭಾವಿಕವಾಗಿ ರೋಮಾಂಚಕ ಹಸಿರು ಬಣ್ಣವನ್ನು ಹೊಂದುವುದರಿಂದ ಹೊಸ ವರ್ಷದ ಆರಂಭದ ಸೂಚನೆಯೂ ಸಹ ಆಗಿದೆ. ನಮ್ಮ ಕಷ್ಟಗಳನ್ನು ದೂರ ಮಾಡುವ ಬಣ್ಣವೂ ಆಗಿದೆ. ಧಾರ್ಮಿಕ ಆಚರಣೆಗಳ ಸಂದರ್ಭದಲ್ಲಿ ವೀಳ್ಯದೆಲೆ ಆಳವಾದ ಸಾಂಕೇತಿಕ ಅರ್ಥವನ್ನು ಹೊಂದಿದೆ ಅಂತ ಹೇಳ್ಬೋದು. ಇದು ಶುದ್ಧತೆ ಮತ್ತು ತಾಜಾತನದ ಸಂಕೇತವಾಗಿ ಕಂಡುಬರುತ್ತದೆ. ವೀಳ್ಯದೆಲೆಯು ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಹೆಚ್ಚಿನ ಯಶಸ್ಸನ್ನು ಸಿಗುವ ಸಾಧ್ಯತೆಯು ಮತ್ತು ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರ ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ವೀಳ್ಯದೆಲೆಯನ್ನು ಯಾವ ರೀತಿ ಬಳಸುವುದರಿಂದ ನಮಗೆ ಸಹಾಯ ಸಿಗುತ್ತದೆ ಅಂತ ತಿಳಿದುಕೊಳ್ಳೋಣ. ಕೆಲಸದಲ್ಲಿ ನಮಗೆ ಯಶಸ್ಸನ್ನು ಪಡೆಯಲು ಮಂಗಳವಾರ ಮತ್ತು ಶನಿವಾರ ಹನುಮಂತನಿಗೆ ವೀಳ್ಯದೆಲೆಯನ್ನು ಅರ್ಪಣೆ ಮಾಡಬೇಕು. ಹನುಮಂತನಿಗೆ ವೀಳ್ಯದೆಲೆ ಅಂದರೆ ತುಂಬ ಇಷ್ಟ. ಆದ್ದರಿಂದ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಈ ಪರಿಹಾರವನ್ನು ಮಾಡುವುದರಿಂದ ನಮ್ಮ ಕೆಲಸದಲ್ಲಿ ಬಹಳ ದಿನಗಳಿಂದ ಬರುತ್ತಿದ್ದ ಅಡೆತಡೆಗಳನ್ನು ಆಂಜನೇಯ ಸ್ವಾಮಿ ದೂರ ಮಾಡುತ್ತಾನೆ. ವೀಳ್ಯದೆಲೆಯ ಸಹಾಯದಿಂದ ನಾವು ಬಯಸಿದ ಯಶಸ್ಸನ್ನು ಪಡೆಯುತ್ತೇವೆ. ಅಲ್ಲದೆ ಕೆಲಸ ಅನೇ ಕೆಲಸದಲ್ಲಿ ಅನೇಕ ಅವಶ ಅವಕಾಶಗಳು ನಮಗೆ ಸಿಗುತ್ತವೆ ಅಂತ ಹೇಳ್ಬೋದು. ಇನ್ನು ಪ್ರತಿ ವರ್ಷ ಬರುವ ಹೋಳಿ ಹುಣ್ಣಿಮೆ ದಿನ ಹೋಳಿಕಾ ದಹನದ ಸಂದರ್ಭದಲ್ಲಿ ಏಳು ಎಲೆಗಳನ್ನು ಏಳು ಸುತ್ತು ಹಾಕುತ್ತಾ ಒಂದೊಂದು ಎಲೆಗಳನ್ನು ಅಗ್ನಿಯಲ್ಲಿ ಅರ್ಪಿಸುವುದರಿಂದ ನಮ್ಮ ಕಷ್ಟಗಳು ದೂರ ಆಗ್ತವೆ. ಲಕ್ಷ್ಮಿಯು ಸಂತುಷ್ಟಳಾಗಿ ನಮಗೆ ಸುಖ ಸಮೃದ್ಧಿ ಸಂತೋಷವನ್ನು ನೀಡ್ತಾಳೆ ಅನ್ನುವ ನಂಬಿಕೆಯೂ ಇದೆ. ಹೀಗಾಗಿ ಹೋ ಹೋಳಿ ಹಬ್ಬದ ದಿನ, ಹೋಳಿಕಾ ದಹನದ ದಿನ ಎಲ್ಲರೂ ಏಳು ವೀಳ್ಯದೆಲೆಗಳನ್ನು ಏಳು ಸುತ್ತು ಹಾಕುತ್ತಾ ಅದರಲ್ಲಿ ಅರ್ಪಣೆ ಮಾಡುತ್ತಾರೆ. ಇನ್ನು ನಿರುದ್ಯೋಗಿಗಳು ಕೆಲಸಗಳಿಲ್ಲದೆ ಅಲೆದಾಡ್ತಾ ಇರ್ತಾರೆ, ಕೆಲ ಕೆಲಸ ಹುಡುಕ್ತಾ ಇರ್ತಾರೆ. ಆದರೆ ಅವರಿಗೆ ಯಾವ ಕೆಲಸದಲ್ಲಿ ಅವರಿಗೆ ಜಯ ಸಿಗುವುದಿಲ್ಲ. ಇಂಟರ್ವ್ಯೂಗೆ ಅಂತ ಹೋಗಿರ್ತಾರೆ, ಅಲ್ಲಿ ಸೋತು ಬಂದುಬಿಡ್ತಾರೆ. ಇಂಥವರು ಏನು ಮಾಡಬೇಕೆಂದರೆ, ಅವರು ಎಲ್ಲ ಕೆಲಸದಲ್ಲಿ ಸೋತಿದ್ದರೆ, ಎಲ್ಲ ಕೆಲಸದಲ್ಲಿ ಹೋಗಿ ಹೋಗಿ ಬಂದು ಬೇಜಾರಾಗಿದ್ದರೆ, ಅವರು ಮುಂದಿನ ಸಾರಿ ಹೋಗುವಾಗ ತಮ್ಮ ಜೇಬಿನಲ್ಲಿ ಒಂದು ವೀಳ್ಯದೆಲೆಯನ್ನು ಇಟ್ಟುಕೊಂಡು ಇಂಟರ್ವ್ಯೂಗೆ ಹೋದು ಹೋಗುವುದರಿಂದ ಅವರಲ್ಲಿ ಯಶಸ್ಸನ್ನು ಅಲ್ಲಿ ಕಾಣಬಹುದು. ಅವರಿಗೆ ಬಯಸಿದ ಕೆಲಸವೂ ಅವರಿಗೆ ಸಿಗುತ್ತದೆ.
ಇನ್ನು ತಮ್ಮ ತಮ್ಮ ಬಿಸ್ನೆಸ್ಗಳನ್ನು ಯಶಸ್ಸನ್ನು ಕಾಣಲು, ಅವರ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು, ವ್ಯವಹಾರದಲ್ಲಿ ವೈಫಲ್ಯವನ್ನು ಎದುರಿಸುತ್ತಿದ್ದರೆ ಅಥವಾ ವ್ಯವಹಾರದಲ್ಲಿ ನಷ್ಟವನ್ನು ಎದುರಿಸುತ್ತಿದ್ದರೆ ಭಾನುವಾರ ಹೊರಗೆ ಹೋಗುವಾಗ ವೀಳ್ಯದೆಲೆಯನ್ನು ತಮ್ಮ ಪಾಕೆಟ್ನಲ್ಲಿ ಅಥವಾ ಪರ್ಸ್ನಲ್ಲಿ ಇಟ್ಟುಕೊಂಡು ಹೋಗುವುದರಿಂದ ಆ ಕೆಲಸಗಳಲ್ಲೂ ಎಲ್ಲ ಸಮಸ್ಯೆಗಳು ಬಗೆಹರಿತವೆ. ಅದರಲ್ಲಿ ಅವರು ಯಶಸ್ಸು ಕಾಣ್ತಾರೆ ಮತ್ತು ಅವರು ಅನುಭವಿಸುತ್ತಿರುವ ನಷ್ಟಗಳಿಂದ ಹೊರಬರಲು ಅವರಿಗೆ ಸಹಾಯ ಆಗುತ್ತದೆ ಈ ವೀಳ್ಯದೆಲೆ ಅಂತ ಹೇಳ್ಬೋದು. ಇನ್ನು ಕುಟುಂಬಗಳಲ್ಲಿ ನಾನಾ ತೊಂದರೆಗಳಿರ್ತವೆ, ಜಗಳ ಆಗ್ತಾ ಇರ್ತವೆ, ಪ್ರೀತಿ ಕಡಿಮೆಯಾಗಿ ಜಾಸ್ತಿ ಜಗಳನೇ ಆಗ್ತಾ ಇರ್ತವೆ, ತೊಂದರೆಗಳು ಜಾಸ್ತಿ ಆಗ್ತಾ ಇರ್ತವೆ. ಇಂತಹ ಸಮಸ್ಯೆ ಇರುವವರು ಕರ್ಪೂರವನ್ನು ವೀಳ್ಯದೆಲೆಯಲ್ಲಿ ಇಟ್ಟು ಅದನ್ನು ಸುಟ್ಟು ಹಾಕಬೇಕು. ಸುಟ್ಟು ಹಾಕುವುದರಿಂದ ಮನೆಯಲ್ಲಿ ನೆಮ್ಮದಿ ಸಿಗುತ್ತದೆ, ಕೌಟುಂಬಿಕ ವಿವಾದಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಇದನ್ನು ಪ್ರತಿದಿನ ಸಂಜೆ ಸುಡಬೇಕು. ಹೀಗೆ ಮಾಡೋದರಿಂದ, ನಿರಂತರವಾಗಿ ಹೀಗೆ ಮಾಡುವುದರಿಂದ ನಿಧಾನವಾಗಿ ಕೌಟುಂಬಿಕ ಕಲಹವು ದೂರವಾಗಿ ಮನೆಯಲ್ಲಿ ಸಂತೋಷ ಸಮೃದ್ಧಿ ದೊರೆಯುತ್ತದೆ ಅಂತ ಹೇಳ್ಬೋದು. ಇನ್ನು ಹಣಕಾಸಿನ ಸಂಬಂಧ ಸಮಸ್ಯೆಯಿಂದ ತೊಂದರೆ ಪಡುತ್ತಿದ್ದರೆ, ಎಲ್ಲಾದರೂ ಸಿಲುಕಿರುವ ಹಣ ನಿಮಗೆ ಮರಳಿ ಬರ್ತಾ ಇದ್ದರೆ, ತುಂಬ ಹಣದ ಸಮಸ್ಯೆ ಇದ್ದರೆ ಅಂಥವರು ಎರಡು ಲವಂಗ ಒಂದು ಕರ್ಪೂರವನ್ನು ವೀಳ್ಯದೆಲೆಯಲ್ಲಿ ಇಟ್ಟು ಸುಡಬೇಕು. ಇದನ್ನು ಹೀಗೆ ಶುಕ್ರವಾರಕ್ಕೊಮ್ಮೆ ಮಾಡುವುದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗ್ತದೆ ಮತ್ತು ಮನೆಯಲ್ಲಿ ನೆಮ್ಮದಿಯೂ ಸಿಗತ್ತೆ ಅಂತ ಹೇಳ್ಬೋದು. ಈ ವೀಳ್ಯದೆಲೆಯ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ.